ಸ್ಟಾರ್ಟ್ ಮಾಡ್ಬೇಕಾ?
ಸರ್, ಪಂಚಭೂತಗಳಲ್ಲಿ ಏನಾದರೂ ಇನ್ನೂ ನೆನಪು ಮಾಡ್ತಾರೆ, ಸೊ ಅಪ್ಪ ನೆನೆಸ್ಕೊಂಡು.
ಕೇಳ್ತೀರಾ? ಅಲ್ಲ, ನಾನು ಜನರಲ್ ಹೇಳ್ತೀನಿ ಅಷ್ಟೇ. ನಮಸ್ಕಾರ. ಇವತ್ತು ನಮ್ಮ ತಂದೆ ಈ ಕ್ಷಣದಲ್ಲಿ ಅಂತ್ಯಕ್ರಿಯೆ ಮುಗೀತು. ಬೆಳಿಗ್ಗೆಯಿಂದ ಮಾಧ್ಯಮದವರು ನಮ್ಮ ಜೊತೆಯಲ್ಲಿ ಪ್ರತಿ ಕ್ಷಣನೂ ಸೆರೆ ಹಿಡಿದಿದ್ದಾರೆ, ಜನರಿಗೆ ತೋರಿಸಿದ್ದಾರೆ. ಮಾಧ್ಯಮದವರಿಗೆ ನನ್ನ ಕಡೆಯಿಂದ, ನಮ್ಮ ಪರಿವಾರದ ಕಡೆಯಿಂದ ಧನ್ಯವಾದಗಳು.
ಕಲಾವಿದರು.
ಕರ್ನಾಟಕದ ಜನತೆಗೆ ಧನ್ಯವಾದಗಳು. ನಮ್ಮ ತಂದೆಗೆ ಇಷ್ಟೊಂದು ಹಾರೈಸಿ ಪ್ರೋತ್ಸಾಹ ಕೊಟ್ಟು ಅವರಿಗೆ ಸಾಕಿದ್ದೀರಾ. ಅವರ ಕರುಣೆ, ಅವರ ವಿಶ್ವಾಸ ಉಳಿಸ್ಕೊಂಡಿದ್ದಾರೆ. ಮತ್ತೆ ಅವ್ರು ಏನಾದರೂ ಮುಂದಿನ ಜೀವನದಲ್ಲಿ ಮತ್ತೆ ಆದರೆ ಕರ್ನಾಟಕದಲ್ಲೇ ಹುಟ್ಟಿ ಕಲಾವಿದರಾಗಿ ಮತ್ತೆ ಸೇವೆ ಸಲ್ಲಿಸಬೇಕು ಅನ್ನೋ ಆಸೆ ನಂದು. ಸೊ ಇಷ್ಟು ಬಿಟ್ಟು ಇನ್ನೇನು ನಾನು ಹೇಳೋಕ್ಕಿಲ್ಲ. ಧನ್ಯವಾದ ಅಷ್ಟೆ.
ಹಾಂ, ಗಣೇಶರಾವ್ ಕಲಾವಿದರು ನಮಗೆ ಹೆಚ್ಚಿನ
ಮುಂದಿನ ಕಾರ್ಯಗಳು ಯಾವ್ಯಾವ?
ಹಾಂ,
ರೀತಿಯಲ್ಲಿ ಸಹಕಾರ ಕೊಟ್ಟು ಎಲ್ರಿಗೂ ನಮಗೆ ಕಲಾವಿದರು ಇದರಲ್ಲಿ
ನಮಗೆ ಈ ದಿನದ ಜರ್ನಿಯಲ್ಲಿ ನಮಗೆ ತುಂಬ ಜನ ಸಹಾಯ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ತಂದೆ ಸ್ನೇಹಿತರಾದಂಥ
ಗಣೇಶರಾವ್
ಗಣೇಶ್ ರಾವ್ ಅವರು, ಡಿಂಗ್ರಿ ನಾಗರಾಜ್ ಅವರು, ಮತ್ತು ಆ ಥರ ಅವರ ಕಲಾವಿದರ ಸಂಘದ ಸದಸ್ಯರೆಲ್ಲರೂ ಸಹಾಯ ಮಾಡಿ ಎಲ್ರಿಗೂ ಕಮ್ಯುನಿಕೇಟ್ ಮಾಡಿ ಎಲ್ರಿಗೂ ವಿಷಯ ತಿಳಿಸಿದ್ದಾರೆ.
ಹೆಚ್ಚಿನ ರೀತಿ. ಹಾಂ,
ಎಲ್ರಿಗೂ, ನಮ್ಮ ತಂದೆಯ ಸ್ನೇಹಿತರಿಗೆ ಎಲ್ರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅವರು ಹಾರೈಕೆ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೇನೆ.
ಕಾರ್ಯಗಳು ಯಾವಾಗ ಯಾವಾಗ ಏನೇನು ಹಮ್ಮಿಕೊಂಡಿದ್ದೀರಿ ಸರ್ ಮುಂದಿನ ಕಾರ್ಯಗಳು?
11 ದಿವಸ ಇದು ಹಾಲು ತುಪ್ಪ ಬೋಲ್
ಇಲ್ಲ, ನಮ್ಮ ಈಗ ಮೂರನೇ ದಿನದ ಕಾರ್ಯ ಬುಧವಾರ ನಡೆಯುತ್ತೆ.
8 ಗಂಟೆಗೆ
ಅದಾದ 8 ಗಂಟೆಗೆ ಅಲ್ಲಿಂದ ನಾವು ಅಸ್ಥಿ ವಿಸರ್ಜನೆಗೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತೀವಿ.
ಶ್ರೀರಂಗಪಟ್ಟಣ.
ಅಲ್ಲಿಂದ 11ನೇ ದಿನದ ಕಾರ್ಯ ನಮ್ಮ ಮನೇಲಿ ನಡೆಯುತ್ತೆ. ಸೊ ಅದಾದಮೇಲೆ ಮುಂದಿನ ನಮ್ಮ ಪಂಡಿತರಿಗೆ ಕೇಳಬೇಕು ಏನೇನು ಪ್ರೊಸೀಜರ್ಸ್ ಇದೆ, ಅದು ಬಿಟ್ಟು ಏನಾರು ಮಾಡಬೇಕು ಅಂತಿರೋದು ಅದು ತಿಳ್ಕೋಬೇಕು. ಸದ್ಯದಲ್ಲೇ ನಾಳೆ ನಾಡಿದ್ರಲ್ಲಿ ವಿಷಯ ಗೊತ್ತಾಗುತ್ತೆ.
Okay, thank you sir, thank you.